ಎಪ್ಸ್ಟೀನ್ ಫೈಲ್ ಗದ್ದಲ ಈಗ ಸಂಸತ್ತನ್ನ ಆವರಿಸಿದೆ. ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್ ಸಂಸತ್ತಿನಲ್ಲಿ ಎಪ್ಸ್ಟೀನ್ ಫೈಲ್ನಲ್ಲಿ ಮೋದಿ ಹೆಸರು ಉಲ್ಲೇಖ ಆಗಿರೋದ್ರ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಮೋದಿ ಭಾರತದ ಹಿತಾಸಕ್ತಿಗಳನ್ನ ಮಾರಾಟ ಮಾಡಿದ್ದಾರೆ ಅಂತ ಸಂಜಯ್ ಸಿಂಗ್ ಆರೋಪಿಸಿದ್ದಾರೆ. ಟ್ರಂಪ್ ಈಗ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದಿಲ್ಲ ಅಂತ ನಿರ್ಧಾರ ಮಾಡ್ತಾರಾ ಎಂಬ ಪ್ರಶ್ನೆಯನ್ನ ಅವರು ಎತ್ತಿದ್ದಾರೆ. ಈ ನಿರ್ಧಾರದಿಂದ ದೇಶದ ಜನ ಅಮೆರಿಕದಿಂದ ದುಬಾರಿ ತೈಲ ಖರೀದಿ ಮಾಡುವ ಅನಿವಾರ್ಯತೆ ಉಂಟಾಗತ್ತೆ. ಅಮೆರಿಕ ಭಾರತದ ಮೇಲೆ ಶೇಕಡ ಹದಿನೆಂಟರಷ್ಟು ತೆರಿಗೆ ವಿಧಿಸುತ್ತೆ. ಆದರೆ ಭಾರತ ಅಮೆರಿಕದಿಂದ ಬರುವ ಸರಕುಗಳ ಮೇಲಿನ ತೆರಿಗೆಯನ್ನ ಶೂನ್ಯಕ್ಕೆ ಇಳಿಸುತ್ತೆ ಅನ್ನೋದು ಯಾವ ರೀತಿಯ ನಿರ್ಧಾರ ಅಂತ ಪ್ರಶ್ನಿಸಿದ್ದಾರೆ. ಲಕ್ಷಾಂತರ ರೈತರ ಭವಿಷ್ಯವನ್ನ ಒತ್ತೆ ಇಡಲಾಗಿದೆಯಾ ಅಂತ ಕೇಳಿದ್ದಾರೆ. ಸಂಜಯ್ ಸಿಂಗ್ ಸಂಸತ್ತಿನಲ್ಲೂ ಈ ವಿಷಯವನ್ನ ಎತ್ತಿದ್ದಾರೆ. ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಪ್ರಧಾನಿಯ ಹೆಸರು ಕಾಣಿಸಿಕೊಂಡಿದೆ ಅಂತ ಹೇಳಿರುವ ಅವರು, ಇದಕ್ಕೆ ಸರ್ಕಾರ ಪ್ರತಿಕ್ರಿಯೆ ಕೊಡಬೇಕಲ್ವಾ ಅಂತ ಹೇಳಿದ್ದಾರೆ. ಭಾರತದ ಪ್ರಧಾನಮಂತ್ರಿಯ ಮೇಲೆ ಆರೋಪ ಹೊರಿಸಲಾಗ್ತಿದೆ, ನೀವು ಆ ಆರೋಪಗಳಿಗೆ ಪ್ರತಿಕ್ರಿಯಿಸೋಕೆ ಯಾಕೆ ಮುಂದಾಗ್ತಿಲ್ಲ ಅಂತ ಕೇಳಿದ್ದಾರೆ.
आप किसी भी मामले में सामने मुखर होकर सामने आके स्पष्टीकरण नहीं दे, दे, दे रहे हैं। अभी एक एप्स्टीन फाइल की चर्चा हो रही है पूरी दुनिया में, उसके बारे में भारत प्रधान भारत के प्रधानमंत्री को आरोपित किया गया, उसके बारे में सरकार को स्पष्टीकरण देना चाहिए।
देखिए, बगैर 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 तथ्य के कोई चीज को बोलना ठीक नहीं है।
मैं कह रहा हूं स्पष्टीकरण देना चाहिए सर।
आपके पास कोई तथ्य है तो आप प्रस्तुत करो।
अगर कोई स्पष्ट ओ, मैं ये कह रहा हूं मान्यवर, अरे स्पष्टीकरण तो देना चाहिए अगर कोई आरोप लग रहा है।
ये माननीय संसद है, इसमें अगर आपके पास कोई तथ्य नहीं है तो आप कैसे प्रस्तुत करोगे?
हमारे देश का अपमान है मान्यवर।
इनके बोलने के बाद मैं आपको समय देता हूं, आपके पांच मिनट खत्म हो रहे उसके बाद देता हूं,
मान्यवर, आप कैसा काम करना चाहते हैं? अरे भाई, आपके भारत के प्रधानमंत्री पे आरोप लग रहा है, आप लोग आप लोग उस आरोप का जवाब नहीं देना चाहते।
इसके बाद आपको देता
भारत के प्रधानमंत्री पे आरोप लग रहा है, आप जवाब नहीं देना चाहते।
हूं। नहीं, तथ्य के बगैर होगा तो आप नहीं लगा सकते। तथ्य के विपरीत अगर आप बोलेंगे तो आपका ये चीज नोट नहीं किया जाएगा।
ಎಪ್ಸ್ಟೀನ್ ಸಂಬಂಧಿತ ಇಮೇಲ್ಗಳಲ್ಲಿ ಪ್ರಧಾನಿಯವರ ಹೆಸರಿನ ಬಗ್ಗೆ ರಾಜ್ಯಸಭೆಯಲ್ಲಿ ಸಂಜಯ್ ಸಿಂಗ್ ಸ್ಪಷ್ಟೀಕರಣ ಕೋರಿದ ನಂತರ ತೀವ್ರ ವಾಗ್ವಾದ ನಡೆದಿದೆ. ಭಾರತದ ಪ್ರಧಾನಿ ವಿರುದ್ಧ ಆರೋಪಗಳನ್ನು ಹೊರಿಸಲಾಗ್ತಿದೆ. ಪ್ರಧಾನಿಯವರ ಹೆಸರನ್ನ ಉಲ್ಲೇಖ ಮಾಡ್ತಿದ್ರೆ ಕನಿಷ್ಠ ಸರ್ಕಾರ ಸ್ಪಷ್ಟೀಕರಣ ನೀಡಬೇಕು ಅಂತ ಅವರು ಹೇಳಿದ್ರು. ರಿಲಯನ್ಸ್ ಗ್ರೂಪ್ ಅಧ್ಯಕ್ಷ ಅನಿಲ್ ಅಂಬಾನಿ ಮತ್ತು ಶಿಕ್ಷೆಗೆ ಒಳಗಾದ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟೀನ್ ನಡುವೆ ಎರಡು ವರ್ಷಗಳ ಅವಧಿಯಲ್ಲಿ ವಿನಿಮಯವಾದ ಚಾಟ್ಗಳು ಮತ್ತು ಇಮೇಲ್ಗಳನ್ನ ಸಿಂಗ್ ಉಲ್ಲೇಖಿಸಿದ್ರು. ಎಪ್ಸ್ಟೀನ್ ಫೈಲ್ ಅನ್ನ ಪ್ರಪಂಚದಾದ್ಯಂತ ಚರ್ಚಿಸಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಭಾರತದ ಪ್ರಧಾನಮಂತ್ರಿ ಮೇಲೆ ಆರೋಪ ಹೊರಿಸಲಾಗಿದೆ. ಇದು ನಮ್ಮ ದೇಶಕ್ಕೆ ಮಾಡಿದ ಅವಮಾನ ಅಂತ ಹೇಳಿದ್ದಾರೆ. ಭಾರತದ ಪ್ರಧಾನಿಯ ಮೇಲಿನ ಆರೋಪಗಳಿಗೆ ಉತ್ತರಿಸೋಕೆ ನೀವು ಬಯಸೋದಿಲ್ವಾ ಅಂತ ಕೇಳಿದ್ದಾರೆ. ಸಂಜಯ್ ಸಿಂಗ್ ಪ್ರಸ್ತಾಪ ಖಂಡಿಸಿದ ಬಿಜೆಪಿ ರಾಜ್ಯಸಭಾ ಸಂಸದ ಸುಧಾಂಶು ತ್ರಿವೇದಿ, ಶಿಕ್ಷೆಗೊಳಗಾದ ಲೈಂಗಿಕ ಅಪರಾಧಿಯ ಹೆಸರನ್ನ ಸಂಸತ್ತಿನಲ್ಲಿ ಉಲ್ಲೇಖ ಮಾಡೋದು ಎಎಪಿ ನಾಯಕನ ಮನಸ್ಥಿತಿ ಎಂಥದ್ದು ಅನ್ನೋದನ್ನ ಹೇಳತ್ತೆ ಅಂತ ಹೇಳಿದ್ರು.
फाइल का जिक्र हुआ, एक विकृत यौन मानसिकता के सजायाफ्ता अपराधी का जिक्र इस संसद के पावन पटल के ऊपर करना इनकी विकृत और विक्षिप्त मानसिकता का प्रतीक है। सर, फैक्ट ऑफ the matter यह है, among the millions of emails there is no direct email with Prime Minister.
एक बात आ जाने दीजिए, बस एक मिनट आ जाए।
Sir, no, no direct message,
ಲಕ್ಷಾಂತರ ಇಮೇಲ್ಗಳಲ್ಲಿ ಪ್ರಧಾನಮಂತ್ರಿಯೊಂದಿಗೆ ನೇರ ಇಮೇಲ್, ನೇರ ಸಂದೇಶ, ನೇರ ಫೋನ್ ಕರೆಗಳ ಉಲ್ಲೇಖ ಇಲ್ಲ. ಇವು ಸುಳ್ಳು ಆರೋಪಗಳು ಅಂತ ನ್ಯಾಯಾಂಗ ಇಲಾಖೆ ಕೂಡ ಹೇಳಿದೆ ಅಂತ ಹೇಳಿದ್ರು. ಪ್ರಧಾನಿ ತಮ್ಮ ಅಧಿಕೃತ ಪ್ರವಾಸದಲ್ಲಿ ಇಸ್ರೇಲ್ನಲ್ಲಿದ್ರು. ಅವರ ಪ್ರತಿಯೊಂದು ಸಭೆಯೂ ಅಧಿಕೃತವಾಗಿತ್ತು ಮತ್ತು ಅಲ್ಲಿ ಒಂದೇ ಒಂದು ಹಾಡನ್ನ ಹಾಡಲಾಯಿತು ಮತ್ತದು ರಾಷ್ಟ್ರೀಯ ಗೀತೆಯಾಗಿತ್ತು ಅಂತ ತ್ರಿವೇದಿ ಹೇಳಿದ್ರು.
ना कोई ईमेल है, ना कोई मैसेज है, ना कोई फोन कॉल है, और उसके बाद निराधार अनर्गल आरोप के ऊपर एक सजायाफ्ता अपराधी का नाम लेकर यहां पे बोलना यह बहुत ही निंदनीय है और इनकी विकृत मानसिकता का प्रतीक है। और सर, डिपार्टमेंट ऑफ जस्टिस ने भी यह कहा है कि वो फॉल्स और सेंसेशनल आरोप है।
नहीं, ये
और प्रधानमंत्री जी इजराइल में अपनी ऑफिशियल यात्रा पे थे, एक एक मुलाकात ऑफिशियल है, और उसके बावजूद वहां पर सिर्फ एक ही गायन हुआ, वो था राष्ट्रगान।
आपकी बात आ गई।
अगर उसमें नाच गाना इनको नजर आता है, हो सकता है इसे राम मंदिर में नजर आता हो।
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.